ಓ ದೇವರೇ, ಕೋಪಿಸಿಕೊಂಡು ನಮ್ಮನ್ನು ತಳ್ಳಿ ಚದರಿಸಿ ಬಿಟ್ಟಿದ್ದಿ, ಮತ್ತೆ ನಮ್ಮ ಕಡೆಗೆ ತಿರುಗಿಕೋ. ಶುಕ್ರವಾರ ಇಪ್ಪತ್ತೈದನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಒಂಬತ್ತನೇ ಅಧ್ಯಾಯದ ಹದಿನೆಂಟನೇ ವಚನ. ಆದುದರಿಂದ ಆತನು ಯಾವನನ್ನು ಕರುಣಿಸಬೇಕೆಂದಿರುವನೋ ಅವನನ್ನು ಕರುಣಿಸುವನು, ಯಾವನನ್ನು ಕಠಿಣಪಡಿಸಬೇಕೆಂದಿರುವನೋ ಅವನನ್ನು ಕಠಿಣಪಡಿಸುವನು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನವರನ್ನು ಆರಿಸಿಕೊಂಡು ತನ್ನ ಕಾರ್ಯಕ್ಕೋಸ್ಕರವಾಗಿ ಉಪಯೋಗಿಸಿಕೊಳ್ಳುತ್ತಾ ತಾನು ಮಹಿಮೆ ಹೊಂದುತ್ತಾನೆ. ಮತ್ತೊಬ್ಬರನ್ನು ಕಠಿಣಪಡಿಸುವಂಥವನು ಆತನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಕರ್ತನೇ ನಮ್ಮನ್ನು ಕರುಣಿಸು. ಕರ್ತನಲ್ಲಿ ಪ್ರಿಯರೇ, ರೋಮಾಪುರದವರಿಗೆ ಪೌಲನು ಬರೆಯುವಂಥ ಸಂದರ್ಭದಲ್ಲಿ ದೇವರ ಆಯ್ಕೆ ಕುರಿತಾಗಿ ಬರೆಯುತ್ತಾ ಅಬ್ರಹಾಮನ್ನು ಆರಿಸಿಕೊಂಡಿದ್ದಾನೆ ದೇವರು, ಈಸಾಕನನ್ನು ಯಾಕೋಬನನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಅವರ ಕಾರ್ಯಗಳಿಂದಾಗಲಲ್ಲ, ಅವರ ನಂಬಿಕೆ ನಿಮಿತ್ತವಾಗಿಯೇ. ಮತ್ತು ದೇವರು ತನ್ನ ಚಿತ್ತಾನುಸಾರವಾಗಿ ತನ್ನ ಮಕ್ಕಳ ಮೇಲೆ ಕರುಣೆಯನ್ನು ತೋರಿಸುವಂತವನಾಗಿದ್ದಾನೆ. ಕೆಲವರನ್ನು ಅಂದರೆ ಫರೋಹನನ್ನು ವಿಶೇಷವಾಗಿ ಉಪಯೋಗಿಸಿ ಅವನ ಹೃದಯವನ್ನು ಕಠಿಣಪಡಿಸಿ ತಾನು ಸಂಪೂರ್ಣವಾಗಿ ದೇವರ ಮುಂದೆ ಸೋಲುವಂತೆ ಮಾಡಿ ದೇವರು ತನ್ನ ಶಕ್ತಿ ಪ್ರದರ್ಶಿಸಿ ಮಹಿಮೆ ಹೊಂದಿಕೊಂಡಿದ್ದಾನೆ. ಹಾಗಾದರೆ ದೇವರು ಕರುಣಿಸುವವರ ಮೇಲೆ ಕರುಣೆ ತೋರಿಸುವಂತವನಾಗಿದ್ದಾನೆ. ನಾವು ದೇವರ ಕರುಣೆಯನ್ನು ಕೋರುವಂತವರಾಗಬೇಕು. ನಮ್ಮ ಕೆಲಸ ಕಾರ್ಯದಲ್ಲಿ ಅಥವಾ ನಮ್ಮ ಸ್ಥಾನಮಾನಗಳಲ್ಲಿ ನಾವು ಎಚ್ಚಳ ಪಡದೆ ನಾವು ದೇವರನ್ನು ನಂಬುತ್ತಾ ನಮ್ರತೆಯಿಂದ ದೇವರ ಮುಂದೆ ಕಾಣಿಸಿಕೊಂಡು ದೇವರ ಕರುಣೆಯನ್ನು ಕೋರುವಂತವರಾಗುವಾಗ, ಅಪೇಕ್ಷಿಸುವಾಗ, ದೇವರ ಕರುಣೆಗೋಸ್ಕರವಾಗಿ ಎದುರು ನೋಡುವಾಗ ದೇವರು ಖಂಡಿತವಾಗಿ ಕರುಣಿಸಿ ತನ್ನ ಕಾರ್ಯಕ್ಕೆ ನಮ್ಮನ್ನು ಉಪಯೋಗಿಸುವಂಥದ್ದು ಮಾತ್ರವಲ್ಲದೆ, ತಾನು ಅನೇಕರು ಅಂದರೆ ಗರ್ವಪಟ್ಟಂಥವರು, ತಮ್ಮದೇ ಆದಂಥ ಶಕ್ತಿಯಲ್ಲಿ ಮೆರೆದಂಥವರನ್ನು ದೇವರು ಇನ್ನೂ ಅವರ ಹೃದಯವನ್ನು ಕಠಿಣಪಡಿಸಿ ಅವರು ದೊಡ್ಡ ಸೋಲನ್ನು ಅನುಭವಿಸುವಾಗ ದೇವರು ಅದರಲ್ಲಿ ಮಹಿಮೆ ಹೊಂದಿ ತನ್ನ ಜನರನ್ನು ಅದ್ಭುತವಾಗಿ ನಡೆಸುವಂತವನಾಗಿದ್ದಾನೆ. ದೇವರು ತನ್ನ ಕರುಣೆಯ ನಿಮಿತ್ತವಾಗಿ ತನ್ನ ಜನರನ್ನು ಆರಿಸಿಕೊಳ್ಳುತ್ತಾ ಅನೇಕರು ಕಠಿಣ ಹೃದಯಪಡಿಸಿ ಅವರನ್ನು ತಳ್ಳಿ ಹಾಕುವಂತವನಾಗಿದ್ದಾನೆ. ನಾವು ಕರ್ತನ ಕರುಣೆಯನ್ನು ಕೋರುತ್ತಾ ನಮ್ರತೆಯಿಂದ ತಗ್ಗಿದ ಸ್ವಭಾವವುಳ್ಳವರಾಗಿ ಕರ್ತನನ್ನೇ ನೋಡೋಣ. ಕರ್ತನೇ ದಯಮಯ ಸ್ವಾಮಿ, ಕೃಪೆಯಿಂದ ತುಂಬಿಸು, ಬಲಪಡಿಸಿ ನಡೆಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವು ತಂದೆಯೇ, ಆಮೆನ್.